दीदी मैं उड़ के जाऊंगा। Bye, see you, bye bye. Bye bye, see you, welcome.
ಮಳೆ ಬರ್ತಾ ಇದೆ ಅಲ್ಲ ಅಬ್ಬಾನ?
B B B
full ಮಳೆ ಬರ್ತಾ ಇದೆ ಅಲ್ಲ?
B.
ಏ ಛತ್ರಿ. ತುಂಬಾನೇ ಖುಷಿ ಆಯಿತು ಫ್ರೆಂಡ್ಸ್. ಇದು ಫಸ್ಟ್ ಟೈಮ್ ಮಳೆ ಬರ್ತಾ ಇದೆ. ಇಲ್ಲಾದ್ರೆ ಬಿಸಿಲು ಫ್ರೆಂಡ್ಸ್, ಫುಲ್ ಬಿಸಿಲು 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 ಫ್ರೆಂಡ್ಸ್. ಹಾಂ, ಬಿಸಿಲು. ನಂಗಂತೂ ತುಂಬಾನೇ ಖುಷಿ ಆಯಿತು ಫ್ರೆಂಡ್ಸ್. ಫುಲ್ಲು ಗಡ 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 ಅಂತ ಮಾಡ್ತಾ ಇದೆ. ಹಾಂ, ಮತ್ತು ತುಂಬಾ ಖುಷಿ ಆಯಿತು. ಹೇಗಾದರೆ ತುಂಬ ಬಿಸಿಲಿತ್ತು ಫ್ರೆಂಡ್ಸ್, ಅದಕ್ಕಾಗಿ ಮಳೆ ಬರ್ತಿತ್ತು. ಅವ ಒಂದು ಸತಿ ಆದರೂ ಸಹ ಮಳೆ ಬಂತಲ್ಲ ಫ್ರೆಂಡ್ಸ್, ಅದೇ ಇದು ಫ್ರೆಂಡ್ಸ್. ಅಬ್ಬಾನಂತೂ ತುಂಬಾ ಖುಷಿಯಾಗಿದ್ದಾನೆ ಫುಲ್. ಅಬಾನ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಖುಷಿಯಾಗಿದ್ದಾರೆ ಮಳೆ ಬಂತು ಅಂತ. ಹ್ಞೂ ಅಬಾನ್ ನೋಡಿ ಡಾನ್ಸ್ ಮಾಡ್ತಾ ಇದ್ದಾನೆ. ಅವನಂತೂ ತುಂಬಾ ಚಂಡಿಯಾಗಿದ್ದಾನೆ, ಗೊತ್ತುಂಟಾ ಫ್ರೆಂಡ್ಸ್? ಅವನಂತೂ ತುಂಬಾ ಚಂಡಿಯಾಗಿದ್ದಾನೆ. ಏ ಯಾರ್, ಅವನಂತೂ ತುಂಬಾ ಚಂಡಿಯಾಗಿದ್ದಾನೆ. ಓಕೆ ಫ್ರೆಂಡ್ಸ್, ಹ್ಞೂ ಓಕೆ. ತುಂಬಾ ಮಳೆ ಬರ್ತಾ ಇದೆ, ಬಿಸಿಲು ಇದೆ ಸ್ವಲ್ಪ ಸ್ವಲ್ಪ. ನಿಮಗೆ ಕಾಣಿಸೋದೇ ಇಲ್ಲ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ತುಂಬ ಬಿಸಿಲಿದೆ ಸ್ವಲ್ಪ. ಅಲ್ಲಿ ಎಲ್ಲ ಬಿಸಿ ಇದೆ ಇಲ್ಲಿ ನೀರಲ್ಲ ಅಲ್ಲವಾ?
Hot water.
ಏಯ್, ಹಾಟ್.
ಬರ್ತಾ ಇದೆ ಸ್ವಲ್ಪ ಸ್ವಲ್ಪ, ನಿಮಗೆ ಕಾಣಿಸೋದೇ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಇದೆ, ಮತ್ತು ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಬಿಸಿಲು ಇದೆ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಬಿಸಿಲಿದೆ ಅಂತ, ಕಾಣಿಸ್ತಾನೇ ಇಲ್ಲ ನಂದು ಫ್ರೆಂಡ್ಸ್. ತುಂಬಾ ಬಿಸಿಲಿದೆ ಆ್ಯಕ್ಚುಲಿ. ಮತ್ತು ತುಂಬಾ ಬಿಸಿಲು ನೋಡಿ ನೋಡಿ ಎಷ್ಟು ಬಿಸಿಲು ಅಂತ. ಬಿಸಿಲು ಮಳೆ ಬೇಕಾದರೆ ರೇನ್ಬೋ ಬರ್ಬೋದು ಫ್ರೆಂಡ್ಸ್. ನಾನು ನಿಮಗೆ ಖಂಡಿತವಾಗಿ ತೋರಿಸ್ತೀನಿ ರೇನ್ಬೋ ಬಂದರೆ. ಅಬಾನ रेनबो आते कि तुझे पसंद? बहुत पसंद, बहुत पसंद तुझे।
हाँ
तेरा नाम बोल उनको, क्या बोल को? हाँ नाम बोल उनको, बोल।
हाँ
हाँ हाँ है ना अबान नाम है तो।
अबान हम्म
हाँ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ನಾವು
ಬೋಟ್ ಮಾಡ್ತೀವಿ
ಏ ಇಲ್ಲಿ ಬಾರ, ನಾನು ತೋರಿಸ್ಬೇಕಾ ಫ್ರೆಂಡ್ಸ್? ನಾವೀಗ ನಾವು ಬೋಟ್ ಮಾಡ್ತೀವಿ, ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ಪೇಜ್ ಎಲ್ಲ ಇದೆ, ಬನ್ನಿ.
ಬನ್ನಿ.
ನಾವು ಎಲ್ಲಾದರೆ ಮಳೆ ಇರೋ ಜಾಗಕ್ಕೆ ಹೋಗುವ. ಎಲ್ಲಾದರೆ ಫುಲ್ಲು ಮಳೆ ಇರುತ್ತೆ. ಎಲ್ಲಿದೆ ಜಾಸ್ತಿ?
ಅಲ್ಲಿ
ಓ ಬನ್ನಿ ಬನ್ನಿ, ನಾವಿಲ್ಲೇ ಮಾಡೋಣ, ಬನ್ನಿ ಬನ್ನಿ, ಚೆನ್ನಾಗಿರುತ್ತೆ ಇಲ್ಲಿ, ತುಂಬ ಚೆನ್ನಾಗಿದೆ.
ಚಲೋ ನೆಕ್ಸ್ಟ್ ನನ್ನ ಬುಕ್ ಓಪನ್ ಮಾಡುವ.
ಬುಕ್ ಓಪನ್ ಮಾಡು.
ಏನಿಲ್ಲ,
ನಾವು ಬೋಟ್ ಮಾಡಿದ್ವಿ, ಇಷ್ಟು ಮಾಡಿದ್ವಿ ಫ್ರೆಂಡ್ಸ್. ನಾನು ನನ್ನ ಫ್ರೆಂಡ್ ಮತ್ತು ಅಬಾನ್ ಎಲ್ಲ ಸೇರಿ ಎಲ್ಲ ಮಾಡಿದ್ದು ಫ್ರೆಂಡ್ಸ್. ಮತ್ತು ಅಬಾನ್ ಇಲ್ಲಿ ಕ್ಲೋಸ್ ಮಾಡಿದ್ದಾನೆ ಫ್ರೆಂಡ್ಸ್, ನೀರು ಹೋಗ್ಬಾರ್ದಂದರೆ, ಯಾಕಂದರೆ ಅದು ಹೋಗಿದ್ರೆ ನೀರೆಲ್ಲ ಹೋಗ್ತದಲ್ಲ, ಅದಕ್ಕೆ ಎಲ್ಲರೂ ಮಾಡಿದ್ರು ಫ್ರೆಂಡ್ಸ್. ನನಗಿದು ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ರೇನ್ಬೋ ಬರಲಿಲ್ಲ ಫ್ರೆಂಡ್ಸ್, ಗೊತ್ತಿಲ್ಲ ಯಾಕೆ ಬರಲಿಲ್ಲ ಅಂತ.
ಸ್ವಲ್ಪ ಇದು ತುಂಬಾ ಆಚೆ ಸೈಡ್ ಬರ್ತದೆ ಅದು, ಅಲ್ಲೆಲ್ಲ ಮೋಡ ಉಂಟಲ್ಲ, ಹಾಗೆ ಬರಲಿಲ್ಲ ಅದು ಇವಾಗ.
ಹಾಂ ಮೇ ಬಿ ಹೌದು ಫ್ರೆಂಡ್ಸ್, ಇದು ಬರಲಿಲ್ಲ, ನೋಡ್ಬೇಕು ಫ್ರೆಂಡ್ಸ್, ತುಂಬ ಬ್ಯುಸಿಲಿದೆ. ಹಾಂ ನೋ ತೋರ್ಸು.
ಈ ಹೂ ನೋಡಿ.
ಏ, ಎಲ್ಲಿ ಹೋಯ್ತಾ? ಸಿ ಹೂ ನೋಡಿ ಫ್ರೆಂಡ್ಸ್.
ಅದು ಮಳೆಯಿಂದ ಬರುವಾಗ ಕೆಳಗೆ ಬಿತ್ತು, ಮೇಲಿಂದ ಕೆಳಗೆ ಬಿತ್ತು ಪುಟಕ್ಕಂತ.
ಹೌದಾ
ನೀನು ಅವಾಗ ಆಚೆ ವಿಡಿಯೋ ಮಾಡು.
ಫ್ರೆಂಡ್ಸ್? ಇಲ್ಲಿ ನೋಡಿ ಫ್ರೆಂಡ್ಸ್. ಯೋ ಕ್ಯಾರೇ ಗಲೀಜ್,
ಯಾವ
ಯಾವ ಗಲೀಜ್ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇದರಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಂದು ಲೀಫ್ ಫ್ರೆಂಡ್ಸ್. ಫಸ್ಟ್ ಟೈಮ್ ನೋಡ್ತಾ ಇರೋದು ಫ್ರೆಂಡ್ಸ್. ನಾನು ಇದಕ್ಕೆ ಬಿಡ್ತಾ ಇದ್ದೀನಿ.
ಯಾ
ನಮ್ಮ ಬೋಟ್ ನೋಡಿ ಫ್ರೆಂಡ್ಸ್, ನಮ್ಮ ಬೋಟ್. ಎಲ್ಲರೂ ತುಂಬಾನೇ ಚೆನ್ನಾಗಿದ್ದಾರೆ ಫ್ರೆಂಡ್ಸ್.
ಮತ್ತೆ ಇಲ್ಲೊಂದು ಬೋಟ್ ದೊಡ್ಡದಿತ್ತು Alfiya, ಅದರದ ಇಲ್ಲೆಲ್ಲ ದೊಡ್ಡದಿತ್ತ,
ಹ್ಞೂ ಹೌದು, ಈಗ ಬಿಸಿಲು ಬಂತಲ್ಲ, ಏನು ಮಾಡೋದು?
ಅದು ಮಳೆಯಿಂದ ಬಿದ್ದದ್ದು. ಅದೆಲ್ಲ ಸ್ಕ್ರೂ ಬಿಟ್ಟು ಹೋಗಿದ್ದಾರೆ ಯಾರೋ.
ಹೌದು,
ನಾನು ಬಿಡುವ
ಅದು ಯಾರು ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೀವು ನೋಡಿದ್ರೆ ತುಂಬ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಇಗೋ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಫ್ರೆಂಡ್ಸ್ ಪ್ಲೀಸ್. ನನಗೆ ಸಬ್ಸ್ಕ್ರೈಬರ್ಸ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಸಹ ಶೇರ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಮತ್ತೆ ಮತ್ತೆ
ಪ್ಲೀಸ್ ಶೇರ್ ಮಾಡಿ ಯಾರ್ಯಾರಿಗೆ, ಮತ್ತು ಹೇಳಿ ಫ್ರೆಂಡ್ಸ್ ಈ ಥರ ಯೂಟ್ಯೂಬ್ ಚಾನಲ್ಸ್ ಇದೆ ಅಂತ ಪ್ಲೀಸ್ ಹೇಳಿ. Okay,
bye bye,
bye bye
see you, take care. ಬಿಟ್ಟು ಜಾ, ಬಾಯ್ ಬಾಯ್.
bye bye ಹೇಳಿ ಎಲ್ಲರಿಗೂ. Bye friends.
Boat ಹೋಗ್ಲಿಕ್ಕೆ
<laughs>
ಜಾ ಮೇರಿ ಬೋಟ್.
ಹಾಂ, ಅದು ಅದು ತೆಗಿ ಅಬನ ಅಬನ ತೆಗಿ, ಸಾಕು ತೆಗೆದು ಹೋಗ್ಲಿ ಹೋಗ್ಲಿ ನೀರು.
पान इसमें डाल दे वो जान दे
ಬೇಡ ಬೇಡ ಬೇಡ.
ಹೀಗೆ ಬಿಟ್ಟು
ಓಕೆ, ಬಾಯ್ ಫ್ರೆಂಡ್ಸ್. ಅಬನ್ ಚಲ ಜೈಂಗೆ.
तुझे ऐसे भागाने का वो फास्ट भागेगा। गाड़ी आदि
ಹಾಂ, ಸೈಡ್ಕೋ.
वहाँ रुक तू, हम यहाँ रुकेंगे।
ಅದು ಆಚೆ ನಿಂತಿದ್ದ. ಸ್ವಲ್ಪ ವೀಡಿಯೋ ಮಾಡ್ತೀಯಾ ಇಲ್ಲಿಂದ? ಆರಾಧ್ಯ, ಸ್ವಲ್ಪ ಇಲ್ಲಿಂದ ವೀಡಿಯೋ ಹೀಗೆ ಮಾಡಿ.
ಇದು ಎಂತವ ಇವನಿಂದ ನಾನು ಓಡಿ ಬಂದೆ, ಎಲ್ಲ ಕಾಲಿಗೆ ಹಾಕಿ.
ಹ್ಞೂ.
ತುಂಬ ಬಿಸಿಲಲ್ಲ. ಯಾರದು? ಇಲ್ಲಿಂದ ಹತ್ತಬೇಕಾ? ಚೆನ್ನಾಗಿದೆ, ಇಲ್ಲಿಂದ ಬರಬೇಕು ನೀನು. ಬಾ, ಹೇಳ್ತೀನಿ. ಇಲ್ಲಿಂದ ಹತ್ತಬೇಕು, ಚೆನ್ನಾಗಿದೆ. ಅಲ್ಲಿಂದ ಹತ್ತು ತೋರಿಸು, ನಾನು ಅಲ್ಲಿಂದ ಬರ್ತೀನಿ.
ಎಲ್ಲಿ ನೀನು?
ಇಲ್ಲಿ ಇಲ್ಲಿಂದ ಬರಬೇಕಾ? ಇಲ್ಲಿಂದ ಬಂದೆ, ಇಲ್ಲಿಂದ ಹೋಗ್ಬೇಕು, ಚೆನ್ನಾಗಿದೆ. ಇಲ್ಲಿಂದ ನಾನು ಹೋಗ್ತೀನಿ ಹೋಗ್ತೀನಿ ತುಂಬ ಚೆನ್ನಾಗಿರುತ್ತೆ. ಮಳೆ ಬಂದಿತ್ತು ಫ್ರೆಂಡ್ಸ್. ಈಗ ಅಬಾನ್ ಬರ್ತಾನೆ. ಅಬಾನ್ ಬೇಗ ಬಾ.
चला
ವಾಶ್.
चल ಇಲ್ಲಿಂದ ऊपर जाएंगे.
ಹೀಗೆ ಹೋಗು. ವಾ, ಹೇಗೆ ಹೋಗಿದ್ಯಾ? ನಂಗೂ ಹೆದರಿಕೆ ಆಗುತ್ತೆ, ನಂಗೆ ಹತ್ರ ಹೆದರಿಕೆ ಆಗುತ್ತೆ.
ಹಾಗಲ್ಲ, चल ऊपर. ಅದೇ ಈಗ ಇಲ್ಲಿಂದ ಗಾಡಿ
ಏ, ಅವನು ಅಲ್ಲಿಂದ ಹೋದ್ದೇವಾ?
ಆ, ನನಗೆ ಸಾಕ್ತದ.
ಏ, ಅಲ್ಲಿಂದ ಬೀಳ್ತದೆ.
ಇಲ್ಲಿಂದ ಬಾ.
ಇಲ್ಲಿ ಬಿದ್ದಿ ಸಾಗಿದೆ.
ಇನ್ನು ಈಶ್ವರ ಕಂತೂತ. ಈಶ್ವರ चल हट, चल हट, जाएंगे.
ಇಲ್ಲಿಂದ ಹೋಗೋಣ ಬಾ.
चलो ये तो
ಚಲೋ. ಚಿಕ್ಕ ಚಿಕ್ಕ ಚಿಕ್ಕ.
तो अरे जाएंगे,
Let's go. हाँ हम्म, जाएंगे.
हाँ जाएंगे. हाँ वहां से छोड़ूंगा तुझे.
हाँ, वहां से छोड़ देंगे. उधर उधर तो जाना होता नहीं.
ಮ್ಯಾಜಿಕ್ ಟ್ರಿಕ್ ಎಲ್ಲಿ ಉಂಟು? ಮ್ಯಾಜಿಕ್
ಅದೇನ ಅದೇ ನಾನು ತೋರಿಸ್ತಲ್ಲ ಅದೇ. ಈಗ ಹೋಗೋಣ ಮನೆಗೆ.
मम्मी कौन है? वहाँ छोड़ छोड़.
ನಂದೆ
मारी पीछे करूँगा.
ನಂದೆ ಮತ್ತೆ ಯಾರದು?
वहाँ जाने का मजा है. को यहाँ से नहीं आता बस.
ಹ್ಮ್.
ಭಗವಂತ ಚೆಯ್ಯವರಿದೆ. ಬನ್ನಿ.